ವಿಧಾನ ಪರಿಷತ್ತಿನ ಸದಸ್ಯ ಸಿ.ಟಿ ರವಿ ಅವರನ್ನು ಬಂಧಿಸಿರುವುದನ್ನು ಖಂಡಿಸಿ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿಂದು ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಯಿತು. ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಶಾಸಕರಾದ ಡಾ ಸಿಎನ್ ಅಶ್ವತ್ಥನಾರಾಯಣ, ಭೈರತಿ ಬಸವರಾಜ್ ಸೇರಿದಂತೆ ಬಿಜೆಪಿಯ ಹಲವು ಮುಖಂಡರು ಹಾಗೂ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಈ ಒಂದು ಹೋರಾಟಕ್ಕೆ ಸೋಲ್ಸಿದ್ದು, ಅವಮಾನ ಮಾಡಿದ್ದು, ಸತ್ತಾಗ ಡೆಲ್ಲಿಯಲ್ಲಿ
ಇವರು ಅತಿಕ್ರಮಣ ಮಾಡುವಂತವ್ರು ಒಡೆಯುವಂತ ಮನಸ್ಥಿತಿ ಕಲ್ಪಿದ್ರೆ.
ಅಂಬೇಡ್ಕರ್ ಅವರನ್ನ ಚುನಾವಣೆಗಳಲ್ಲಿ ಸೋಲಿಸಿದ ಕಾಂಗ್ರೆಸ್ಗೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವರನ್ನೇ ಯಾರಾದ್ರೂ ನಿಮಗೆ ಪರಿಚಯ ಇದ್ರೆ ಕೇಳಿ.
ಆಗ ಅವರೆಲ್ಲ
ಬಳಿಕ ಛಲವಾದಿ ನಾರಾಯಣಸ್ವಾಮಿ, ಸಿ.ಟಿ ರವಿ ಅವರನ್ನು ಸಭಾಪತಿಗಳ ಅನುಮತಿ ಇಲ್ಲದೆ ಬಂಧಿಸಿರುವುದು ಸರಿಯಲ್ಲ. ಕಾಂಗ್ರೆಸ್ ಸರ್ಕಾರ ಪೊಲೀಸ್ ಇಲಾಖೆ ಹಾಗೂ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದೆ ಎಂದರು.
ಪುರದಲ್ಲಿಟ್ಟರು, ಇನ್ನೊಬ್ಬರನ್ನ ತಗೊಂಡೋಗಿ ಬೇರೆ ಕಡೆ ಇಟ್ಟರು. ಹೀಗೆಲ್ಲ ಮಾಡೋದು ಇದೇನಿದು, ಏನು ನಡೀತಾ ಇದೆ? ಇದೇನು ತಾಲಿಬಾನ್ ಸರ್ಕಾರನ? ಇಷ್ಟೊಂದು ಇದರಲ್ಲಿ ನಡ್ಕೊಳ್ಬಾರ್ದು, ಇದು ಸರಿಯಾದ ಕ್ರಮ ಅಲ್ಲ. ಏನು ಅಂಥದ್ದು ಏನಾಗಿದೆ? ಏನು ಮರ್ಡರ್ ಆಯಿತಾ ಅಥವಾ ಬೇರೆ ಏನಾಯಿತು? ಇದು ಇದೆಲ್ಲ ಸರಿಯಾದ ಕ್ರಮ ಅಲ್ಲ ಅಂತಕ್ಕಂಥದ್ದು ನಂದು.
ಅಶ್ವತ್ಥನಾರಾಯಣ, ವಿಧಾನ ಪರಿಷತ್ತಿನ ಸದಸ್ಯ ಸಿ.ಟಿ ರವಿ ಉದ್ದೇಶಪೂರ್ವಕವಾಗಿ ಹಲ್ಲೆ ನಡೆಸಲಾಗಿದೆ. ಸಭಾಧ್ಯಕ್ಷರ ತೀರ್ಮಾನದ ನಂತರವೂ ಬಂಧಿಸಿರುವುದು ಅಸಂವಿಧಾನಿಕ ನಡೆಯಾಗಿದೆ ಎಂದು ಹೇಳಿದರು.
ಅಂತ ನಂತರನು ಯಾವ ರೀತಿ ಹಸ್ತಕ್ಷೇಪವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡಿದರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾವ ರೀತಿ ಅಧಿಕಾರ ದುರ್ಬಳಕೆಯನ್ನು ಅವರು ಮಾಡಿದ್ದಾರೆ, ಅವರ ದ್ವೇಷ ಅವರ ದ್ವೇಷ ವೈಮನ್ಸು, ಅಧಿಕಾರ ದುರ್ಬಳಕೆ.